ಹಾಗೂ ಸ್ತ್ರೀ ಶಕ್ತಿಗೂ ನಮಸ್ಕಾರಗಳು. ಮೊದಲಿಗೆ ಈ ಕಾರ್ಯಕ್ರಮದ ಕುರಿತು ಮಾ ಈ ಕಾರ್ಯಕ್ರಮದ ವೇದಿಕೆಯನ್ನು ಆಸೀನರಾದಂಥ ಎಲ್ಲಾ ಗುರುಗಳಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಶಕ್ತಿ ಯೋಜನೆ ಬಗ್ಗೆ ಪರ ಮತ್ತು ವಿರೋಧ ಮಾತನಾಡ್ತಿದ್ವಿ. ಇದು ಯಾಕೆ ಅನುಕೂಲ ಐತಿ, ಯಾಕೆ ಅನಾನುಕೂಲ ಐತಿ ಅಂತ ಇನ್ನ ಈಗ ಮಾತಾಡಿದ್ರು. ಹಾ, ಅನುಕೂಲ ಯಾವ ರೀತಿಯಾಗಿ ಐತಿ ಅಂತಂದು, ಅನುಕೂಲ ಯಾವ ರೀತಿ ಐತಿ? ಹೌದಾ? ಅನುಕೂಲ ಇಲ್ಲ ಅದು. ಯಾವ ರೀತಿ ನಷ್ಟ ಐತಿ, ನೀವು ಏನ್ರಿ ಲಾಭ ಆಗೈತಿ ಅಂತಂದು. ಯಾವ ರೀತಿ ಲಾಭ ಆಗೈತಿ? ಈಗ ಶಿಕ್ಷಣ ಒಳಗ ಅಸ್ತವ್ಯಸ್ತ ಆಗತೈತಿ. ನಾವು ದಿನ ಎಷ್ಟು ಗಂಟೆಗೆ ಬರ್ತೀವ್ರಿ ಕಾಲೇಜಿಗೆ? ಕಾಲೇಜ್ ಟೈಮ್ ಒಂಬತ್ತುವರೆಗೆ ಐತಿ. ನಾವು ಬರ್ತಾ ಇರೋದು ಎಷ್ಟು ಗಂಟೆಗೆ? ಹನ್ನೊಂದು ಗಂಟೆಗೆ ಬರಕತ್ತೀವಿ. ನಾವು ಬಸ್ ಕಾಯ್ತಿದ್ದು ಎಷ್ಟು? ಒಂಬತ್ತು ಗಂಟೆಗೆ ಕಾಯ್ತಿರ್ತೀವಿ. ಆದ್ರೂ ಸರ್ ಏನಂದ್ರ ಐದು ನಿಮಿಷಕ್ಕೊಂದು ಬಸ್ ಇರ್ತಾವ ನಿಮಗ, ನೀವ್ ಯಾಕೆ ಬರೋದಿಲ್ಲ? ಹೌದಿಲ್ರಿ? ನೀವ್ ಯಾಕೆ ಬರೋದಿಲ್ಲ ಅಂತ ಕೇಳ್ತಿರಿಲ್ರಿ? ಹಾ, ಅಂದ್ರ ಸ್ತ್ರೀ ಶಕ್ತಿ ಯೋಜನೆಯಿಂದ ಯಾವ ರೀತಿಯಾಗಿ ಬಸ್ ತುಂಬ ತುಳ್ಕ್ಯಾಡಕತ್ತವ್ರಿ. ಈಗ ಬಸ್ ಯಾ ನಮ್ಮ ಬಸ್ ಸಿಗ್ತಾ ಇಲ್ಲ. ಹಾ, ಈಗ ಸ್ತ್ರೀ ಶಕ್ತಿ ಅನುಕೂಲ ಆಗೈತೆ ಅಂದ್ರು, ಎಲ್ಲಾ ಶೈಕ್ಷಣಿಕ ಪ್ರವಾಸಗಳನ್ನು ನೋಡ್ಯಾರಂದ್ರು. ನಿಜ ಒಪ್ತೀನಿ, ನೋಡ್ತಾರ. ವರ್ಷಗಟ್ಲೆ ಅದಾಗ್ಬಾರ್ದಲ್ರಿ, ಹೌದಿಲ್ರಿ? ದಿನಾ ಒಂದಕ್ಕೂ ಪ್ರವಾಸ ಮಾಡೋದ್ರಿಂದ ಈಗ ನಾವು ಸ್ಕೂಲಿಗೆ ಬರೋರು, ಕಾಲೇಜ್ಗೆ ಹೋಗೋರು ಏನ್ ಮಾಡ್ಬೇಕು? ಅವರು ಎಕ್ಸಾಮ್ ಅಂತ ಇರ್ತಾವು, ಎಕ್ಸಾಮ್ ಮಾಡ್ಬೇಕು, ಎಕ್ಸಾಮ್ ಹೋಗ್ಬೇಕು ಬೇಡ, ನಿನ್ ಟೈಮ್ ಇರ್ಬೇಕ ಬೇಡ. ಆ ನಮಗ್ ಸಿಗೋದಿಲ್ಲ ಬಸ್. ಈಗ ನೋಡಿ, ಈಗ ಕಲ್ಲವ್ವ ಮಲ್ಲವ್ವ ಅಂತ ಒಬ್ರ ಹೋಗೋದಿಲ್ರಿ ಅವ್ರು, ಉಷ್ಟ್ರನ್ನ ಕರ್ಕೊಂಡ್ ಬರ್ತಾರ. ಪುರಾಣ ಎಷ್ಟ್ ಮಂದಿ ಇರ್ತಾರ, ಹಿಂದಕ್ಕೆ ಏನ ಬಸ್ ಸ್ಟ್ಯಾಂಡ್ ತುಂಬಿರ್ತೈತಿ, ಅದ ಬಸ್ ಸ್ಟ್ಯಾಂಡ್ ತುಂಬಿರ್ತಿಲ್ರಿ. ಆ ಬಸ್ ಸ್ಟ್ಯಾಂಡ್ ತುಂಬಿರೋಳಗ ಏನೈತ್ರಿ, ಬಸ್ ನಾವ್ ಏನ್ ಮಾತಾಡ್ತಾನ್ರಿ, ಇಳಿ ಅಲ್ಲಿ ಹಿಂದಕ್ಕೆ ಎಣ್ಣ ನಿಂತೈತಿ, ಅರ್ಧ ಕಿಲೋಮೀಟರ್ ಹಿಂದರ ತಲುಪ್ತಾನೆ ಇಲ್ಲ ಮುಂದರ ತಲುಪ್ತಾನೆ ಹೋಗಿ ಬಸ್ ಸಿಗುದಿಲ್ಲ ನಮಗ, ಹೌದಿಲ್ರಿ? ಇದು ಬಸ್ ಇದು. ಹಾ, ಅಂದ್ರ ಶಿಕ್ಷಣಕ್ಕ ಅಡ್ಡಿ ಆಗೈತಿ, ಹೌದಿಲ್ರಿ? ಇದ ಅದ ಸ್ತ್ರೀ ಶಕ್ತಿ ಯೋಜನೆ ಇರ್ಲಿಕ್ಕಂದ್ರ ಇನ್ ಟೈಮಿಗೆ ಬಸ್ ಸಿಗ್ತಿದ್ವ, ಬರ್ತಿದ್ವ ಕಾಲೇಜಿಗೆ, ಎಲ್ರಿಗೂ ಸಿಗ್ತಿದ್ವಿಲ್ಲ ಬಸ್. ಹಾ, ಇದೊಂದು. ಇನ್ನ ಆದಾಯ ಆಗೈತಿ, ಗುಡಿ ಗುಂಡಾರಕ್ಕೆ ಹೋಗಿ ರೊಕ್ಕ ಹಾಕ್ತೀನಿ ಅಂದ್ರು. ಗುಡಿ ಗುಂಡಾರಕ್ಕೆ ರೊಕ್ಕ ಹಾಕ್ತೀನಿ, ಮನ್ಯಾಗ ಖರ್ಚು ಮಾಡ್ಬೋದಿತ್ತಲ್ಲ. ಆ ಪುರುಷರು ಏನು ಬಳಸ್ಕೊಳಕತ್ತಾರಿ, ಪುರುಷರು ಯಾವ ರೀತಿ ಬಳಸ್ಕೊಳಕತ್ತಾರ? ಆ ಈಗ ಹೆಣ್ಮಕ್ಳಿಗೆ ಡ್ರೆಸ್ ಅಂತಿಲ್ಲ, ಮನೆ ಖರ್ಚು ಅಂತಿಲ್ಲ, ಎಲ್ರಿಗೂ ತರ್ಬೇಕಿಲ್ರಿ. ಮನೆ ಕಿರಾಣಿ ಅಂತ ಐತಿ, ಎಲ್ಲರಿಗೂ ತರ್ಬೇಕಾಗತ್ತ. ಹಾ, ಪುರುಷರು ಯಾವ ರೀತಿ ಬಳಸ್ಕೊಳಕತ್ತೀವಿ ಅಂದ್ರ ಎಲ್ರು ಅದಿವ್ರಿ. ಹಾ, ಪುರುಷರು ಬಳಸ್ಕೊಳಕತ್ತಾರ ಅಂತ ಹೇಳಿ ಪುರುಷರಿಂದ ಬಳಸ್ಕೊಳಕತ್ತಿಲ್ಲ. ಇನ್ನೊಂದು ಸಮಾನತೆ ಅಂತ ಹೇಳಿದ್ರಿ, ಹೌದ್ರಾ? ಹೆಣ್ಣು ಮತ್ತು ಗಂಡು ಮೇಲಲ್ಲ ಕೀಳಲ್ಲ ಅಂತಂದ್ರೆ ಬಸ್ನಾಗ ಐತಲ್ರಿ ಮೇಲು ಕೀಳು ಅಂತಂದ್ರೆ ಹೆಣ್ಮಕ್ಳಿಗೆ ಎಷ್ಟೈತ್ರಿ ಸಮಾನತೆ? ಅವ್ರಷ್ಟ ಬಸ್ ತುಂಬ್ಕೊಂಡಿರ್ತಾರ. ನಮಗೇನಾರ ಬಸ್ ಅದಾವ್ರಿ? ಬಸ್ನಾಗ ಸೀಟ್ ಅದಾವ್ರಿ? ಇಲ್ಲ. ಸಮಾನತೆ ಅನ್ನೋದು ನಮಗಿಲ್ಲ. ನಮ್ಮ ಸಮಾನತೆ ಅವ್ರು ಕಸ್ಕೊಳಕತ್ತಾರೆ. ಸಮಾನತೆ ಐತಿ, ಇಲ್ಲ ಅಂತಲ್ಲ, ಅವ್ರಿಗೆ ಎಷ್ಟ ಆಗ್ಬಾರ್ದ್ರಿ. ಸಮಾನತೆ ಅನ್ನೋದು ನಮಗೂ ಇರ್ಬೇಕು, ಈಕ್ವಲ್ ಆಗಿರ್ಬೇಕು. ಈಕ್ವಾಲಿಟಿ ಐತ್ರಿ ನಿಮ್ ಈಕ್ವಾಲಿಟಿ ಇಲ್ಲ. ಹಾ, ಇದು ಎರಡನೇ ಪಾಯಿಂಟ್. ಇನ್ನೊಂದು ಯಾವ ರೀತಿ ಗುಡಿ ಗುಂಡಾರಕ್ಕೆ ಹೋಗಿ, ಹಾ ಈಗ ಎಲ್ಲ ಸರ್ಕಾರಕ್ಕ ಲಾಭ ಆಗೈತೆ ಅಂದ್ರೆ ಗುಡಿ ಗುಂಡಾರಕ್ಕೆ ಹಾಕಿದ ರೊಕ್ಕ ಎಲ್ಲ ಸರ್ಕಾರಕ್ಕೆ ಹೋಗುತ್ತಂದ್ರೆ, ಹಾಗಂದ್ರ ಗುಡಿ ಗುಂಡಾರದೊಳಗ ರೊಕ್ಕ ಹಾಕಿದ್ದು ಅನ್ನ ಸಂತರ್ಪಣೆ ಮಾಡಾಕಿದ್ರ ಅದನ್ನ ಯಾಕೆ ಬಂದ್ ಮಾಡಿದ್ರಿ? ಅವಾಗ ಚಲೋ ಮಾಡ್ಬೇಕಿತ್ತಿಲ್ರಿ, ಬಂದ್ ಯಾಕೆ ಮಾಡಿದ್ರಿ? ಹೌದಿಲ್ರಿ?
ಇದೊಂದು ಪಾಯಿಂಟಾ. ಅಂದ್ರ ಒಟ್ಟಾರೆಯಾಗಿ ಏನ್ ಹೇಳ್ಬೇಕಂದ್ರ ಸ್ತ್ರೀ ಶಕ್ತಿ ಯೋಜನೆ ತಂದಾರ, ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದು ತರ್ಲಿಲ್ಲ ಅವ್ರು ಜಾರಿಗೆ. ಹೌದ್ರಾ? ಅದನ್ನ ಯಾವ ರೀತಿ ತರಬೇಕಿತ್ತು? ವಿದ್ಯಾರ್ಥಿಗಳು ಎಲ್ಲ ವಿದ್ಯಾರ್ಥಿಗಳು ಬಸ್ ಫ್ರೀ ಅಂತ ಕೊಡ್ಬೇಕಿತ್ತು, ಎಲ್ಲರಿಗೂ ಕೊಡ್ಬೇಕಂತ ಏನಿದ್ದಿಲ್ಲಲ್ಲ. ಹಾ, ಶೈಕ್ಷಣಿಕವಾಗಿ ಎಲ್ಲರೂ ನೋಡಿಲ್ಲ, ಹಾ, ಅದನ್ನ ಬೇಕಾಗಿದ್ದಿಲ್ಲ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತಿಲ್ಲ, ಅದನ್ನ ಅನುಕೂಲ ಮಾಡಿಕೊಡ್ಬೇಕಿತ್ತು. ಹೌದಿಲ್ರಿ? ಆರೋಗ್ಯದಲ್ಲಿ ಹೆಚ್ಚಿನ ಒಂದು ಇದು- ಇದನ್ನ ಸಲಕರಣೆ ಕೊಡಬೇಕಿತ್ತು. ಈಗ ಎಷ್ಟೋ ಹಳ್ಳಿ ಒಳಗ ದವಾಖಾನಿನೇ ಇಲ್ಲ, ಹೌದಿಲ್ರಿ? ಈಗ ಹೇಳಿದ್ರಿ ಅಂಕಿ ಅಂಶ ಒಳಗ ಐದ್ ಸಾವಿರದ K N W K R T C, ಈ K S R T C ಎಲ್ಲವೂ ಇಷ್ಟಿಷ್ಟು ಆದಾಯ ಪಡೆಯಕತ್ತವ ಅಂದ್ರು. ಆ ಆದಾಯ ಎಲ್ಲ ಸರ್ಕಾರ ತುಂಬಾಕತೈತಿ, ಹೌದಿಲ್ರಿ? ಆ ಆದಾಯ ಯಾಕೆ ತುಂಬಾಕತ್ತೀವ್ರಿ? ನಾವು ತುಂಬಾಕತ್ತೀವ್ರಿ, ಅವ್ರೇನ್ ಸರ್ಕಾರ ಖರ್ಚು ಮಾಡಕತ್ತಿಲ್ಲ. ಫ್ರೀ ಆಗಿದ್ ನಿಜ ರೀ. ಆ ಕಿರಾಣಿ ಮಲ್ಲೆಲ್ಲ ನೋಡ್ರಿ, ನಲವತ್ತು ರೂಪಾಯಿ ಇದ್ದಿದ್ದು ಅವಲಕ್ಕಿ ಐವತ್ತೈದು ರೂಪಾಯಿ ಆಗೈತ್ರಿ, ಹೌದಿಲ್ರಿ? ಆದ್ರದೆಲ್ಲ ಅಮೌಂಟ್ ಎಲ್ಲಿ ಹೋಯ್ತು? ನಾವು ಕಟ್ಟಾಕತ್ತೀವಿ ತಾನೇ. ಅವ್ರ ಏನಾರ ಖರ್ಚು ಮಾಡ್ಯಾರ? ಸರ್ಕಾರ ಅವರೇ ಖರ್ಚು ಮಾಡಿ ಕಟ್ಟ ಹಾಕಿದಾರ? ಇಲ್ಲ, ನಾವಾಗ್ಲೇ ಕಟ್ಟಿದಂತ ಅಮೌಂಟ್ ಅನ್ನ ನಮಗಾಗಿ ಇದು ಮಾಡಕತ್ತಾರೆ ಅವರು. ಆ ಅವರಾಗೆ ಮಾಡಿದ್ದು ಯಾವುದೇ ಇಲ್ಲ. ಎಲ್ಲದರಲ್ಲಿ ಬೆಲೆ ಏರಿಕೆ ಐತ್ರಿ. ಏ ಈಗ ಧಾನ್ಯಗಳದ್ದು ಎಲ್ಲಾ ಬೆಲೆ ಏರಿಕೆ ಐತಿ, ಎಣ್ಣೆ ಬೆಲೆ ಏರಿಕೆ ಐತಿ, ಎಲ್ಲಾ ಬೆಲೆ ಏರಿಕೆ ಆಗಿದ್ರಿಂದ ಯಾವ ರೀತಿಯಾಗಿ ಇದು ಸದುಪಯೋಗ ಆಯ್ತು? ಯಾ ಎರಡ್ ಸಾವಿರ ಬಂತಂತ ಹೇಳಿದ್ರಿ, ಎರಡ್ ಸಾವಿರ ಮನಿ ಖರ್ಚಿಗೆ ಆಯ್ತು, ಅದನ್ನೇನ್ ಬೇರೆದಕ್ಕ ಖರ್ಚು ಮಾಡಕತ್ತೀವಿ? ಪುರುಷರು ಯಾವ ರೀತಿ ಬಳಸ್ಕೊಳಕತ್ತೀವಿ? ಬಳಸ್ಕೊಳಕತ್ತಿಲ್ಲ, ಹೌದಿಲ್ರಿ? ಅದೇ ರೀ, ಹೊಳ್ಳಿ ಸಾಮಾನ್ಯತೆ ಅನ್ನೋದಿಲ್ಲ, ಶಿಕ್ಷಣಕ್ಕೆ ಅಡ್ಡಿ ಆಗೈತಿ, ಆ ಈ ಬೆಲೆ ಏರಿಕೆ ಆಗೈತಿ. ಇದೆಲ್ಲಾ ಇಟ್ಟುಕೊಂಡು ನಾವು ಸ್ತ್ರೀ ಶಕ್ತಿ ಯಾವ ರೀತಿಯಾಗಿ ಯೂಸ್ ಆಗೈತಿ ಅಂತ ಹೇಳಕ್ ಬರ್ತೀವ್ರಿ, ಹೌದಿಲ್ಲ? ಆ ಮ- ಈ ರೀತಿಯಾಗಿ ನಾವು ಅದ ಈಗ ಐದ್ ಸಾವಿರದ ನಾಲ್ಕ ಮುನ್ನೂರ ನಲವತ್ತೆಂಟು ಕೋಟಿ ಆದಾಯ ಬಂತಂತ ಹೇಳಿದ್ರಿ. ಅದನ್ನ ಒಂದು ಈಗೇನು ಹಳ್ಳಿ ಒಳಗ ದವಾಖಾನೆ ಇಲ್ಲ, ಯಾವ ಹಳ್ಳಿ ಒಳಗ ಇನ್ನೂ ಸ್ಕೂಲ್ಗಳು ಅಭಿವೃದ್ಧಿ ಆಗಿಲ್ಲ, ಸ್ಕೂಲ್ಗಳ ಅಭಿವೃದ್ಧಿಗೆ ಹಾಕ್ಬೇಕಿತ್ತು ಆ ಹಣವನ್ನ. ಎಷ್ಟೋ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕ ತೊಗೊಳಕ, ಬ್ಯಾಗ್ ತಗೊಳಕ ರೊಕ್ಕ ಇಲ್ಲ ಇನ್ನೂ ಇದುವರೆಗೆ ಆದ್ರೂ. ಹಾ, ಅಂತವ್ರಿಗೆ ಸಹಾಯ ಮಾಡ್ಬೇಕಾಗಿತ್ತು. ಅಂತವ್ರ ಎಲ್ಲಾ ಬಿಟ್ಟು ಈ ರೀತಿ ಸ್ತ್ರೀ ಶಕ್ತಿ ಯೋಜನೆಯಿಂದಾಗಿ ಆ ಹಣ ಆ ಹಣವನ್ನು ಯಾಕೆ ವ್ಯರ್ಥ ಮಾಡ್ಬೇಕು, ಹೌದಿಲ್ರಿ? ಅದ ಒಂದೊಂದು ಐದ್ ಸಾವಿರ ಕೋಟಿ ಏನ್ ಖರ್ಚು ಮಾಡಿದ್ರಲ್ಲ, ಆ ಐದ್ ಸಾವಿರ ಕೋಟಿನೂ ಒಂದೊಂದು ಹಳ್ಳಿಗೆ ಎಲ್ಲೆಲ್ಲಿ ದವಾಖಾನೆ ಇಲ್ಲ, ಎಲ್ಲೆಲ್ಲಿ ಶಾಲೆಗಳಿಲ್ಲ ಅವನ್ನ ಹಾಕಿದ್ರಿಂದ ಐದ್ ಸಾವಿರ ಹಳ್ಳಿಗಳು ಉದ್ಧಾರ ಆಗ್ತಿದ್ವಿ ಇಷ್ಟೊತ್ತಿಗೆ. ಹಾಕಿದ್ದಿಲ್ರಿ? ಅದ ಹಣ ಖರ್ಚು ಮಾಡಿದ್ರ. ಈ ರೀತಿಯಾಗಿ ಆ ಹಣವನ್ನು ಸದ್ಬಳಕೆ ಮಾಡಬೇಕಿತ್ತು. ಹಾ, ನಾವ್ ಇತಿ ಇತಿಹಾಸದೊಳಗೆ ಓದ್ತೀರಿ, ಮಹಮ್ಮದ್ ಬಿನ್ ತುಗ್ಲಕ್ ಅದನಲ್ರಿ, ಅವ ತನ್ನ ಸಾಮ್ರಾಜ್ಯ ಉದ್ಧಾರ ಮಾಡಾಕ ತಾಮ್ರ ಬೆಳ್ಳಿ ನಾಣ್ಯ, ಒಳ್ಳಿ ಚರ್ಮದ ನಾಣ್ಯ ತಂದಿಲ್ರಿ. ಅವನ್ ಯಾವ ರೀತಿಯಾಗಿ ಸದುಪಯೋಗ ಮಾಡ್ಬೇಕನ್ನೋದು ಅವ್ರು ತರ್ಲಿಲ್ರಿ. ಜಾರಿಗೆ ತಂದ ಅದಷ್ಟು ಅವರೇ ರೆಡಿ ಮಾಡಕತ್ರು. ಅದೇ ರೀತಿ ನಮ್ಮ ಪರಿಸ್ಥಿತಿನೇ ಆಗೈತ್ರಿ. ಜಾರಿಗೆ ತಂದ್ರು, ಆದ್ರ ಜಾಸ್ತಿ ಉಪಯೋಗ ಆಗತ್ತಿತ್ತು ಎಲ್ಲಾ ಹೆಣ್ಮಕ್ಳಿಗೆ ಆಗತೈತಿ, ಅದು ಪುರುಷರಿಗೆ ಸಿಗುತ್ತಿಲ್ಲ, ಹೌದ್ರಾ? ಆ, ಇದನ್ನ ಸದ್ಬಳಕೆ ಮಾಡ್ಬೇಕು. ಆ ಇದು ವಿರೋಧ ಅಂತ ಅಲ್ರಿ, ಈ ರೀತಿಯಾಗಿ ನಷ್ಟ ಆಗಕತ್ತೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಇಷ್ಟ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.